So ವೀಕ್ಷಕರೇ, welcome back to another video. ನಿನ್ನೆಯಿಂದ ಇಲ್ಲಿ ಬಿಗ್ ಬಾಸ್ ಟ್ವಿಸ್ಟ್ ಮೇಲಂತೂ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ರು. ಇಲ್ಲಿ ಸ್ಪಂದನ ಅವರು ಸಿಕ್ಕಾಪಟ್ಟೆ ಇಲ್ಲಿ ರಾಕ್ ಆಗಿ ಮಾತಾಡಿದ್ರು ಧ್ರುವ ಅವ್ರಿಗೆ, ಧ್ರುವಂತ್ ಅವ್ರಿಗೆ. ಅವ್ರದ್ದೊಂದು ನಾಟಕೀಯ ಮುಖವಾಡ ಏನಿತ್ತು ಅದು ಕೂಡ ಇಲ್ಲಿ ಬಯಲಾಯಿತು. ಅವರೇ ಕೂಡ ಇಲ್ಲಿ ಹೇಳ್ಕೊಂಡ್ರು, ನಾನು ಒಳ್ಳೆಯವನು ಅಂತ ಅಂದ್ಬಿಟ್ಟು ನಾಟಕ ಆಡ್ತಿದ್ದೀನಿ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಇಲ್ಲಿ ಒಂಟಿ ಜಂಟಿ ಅಂತ ಅಂದ್ಬಿಟ್ಟು ಕಾನ್ಸೆಪ್ಟ್ ಏನಿತ್ತು ಅದು ಕೂಡ ಇಲ್ಲಿ ಕಟ್ ಮಾಡಿದ್ರು. ಸ್ವಲ್ಪ ಇಲ್ಲಿ ಬೇರೆಯವ್ರಿಗೆ ಖುಷಿ ಕೂಡ ಆಯಿತು, ಚಂದ್ರಪ್ರಭಾ ಅವ್ರಿಗೆ ಖುಷಿ ಆಯಿತು. ಈ ಒಂದು ಪ್ರೋಮೋಗಳು ನೋಡ್ತಾ ಇದ್ದಾಗ ಇಲ್ಲಿ ಜಂಟಿ ಒಂಟಿ ಅನ್ನೋ ಕಾನ್ಸೆಪ್ಟ್ ಹೋಯ್ತು. ಮುಂದೆ ಯಾವ ರೀತಿ ಇದನ್ನು ತಗೊಂಡೋಗ್ತಾರೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಕುತೂಹಲ ಅಂತೂ ಇಲ್ಲಿ ಹುಟ್ಟಾಕಿದೆ. ಈಗ ಅಟ್ ಪ್ರೆಸೆಂಟ್ ಲೈವಲ್ಲಿ ಏನು ನಡೀತಿದೆ ಅಂತಂದ್ರೆ, ಈಗ ನಾಲ್ಕು ಜನ ಫೈನಲಿಸ್ಟ್ ಆದ್ರು. ಅಶ್ವಿನಿ ಗೌಡ ಅವರು, ಕಾಕ್ರೋಜ್ ಅವರು, ಸ್ಪಂದನ ಅವರು, ಮಾಳು ಅವರು ಎಲಿಮಿನೇಷನ್ ಆಗ್ತಾರೆ ಅಂತ ಅನ್ಕೊಂಡಿರೋ ಸ್ಪರ್ಧಿ ಜಂಟಿಗಳು. ಆದ್ರೆ ಇಲ್ಲಿ ಫೈನಲಿಸ್ಟ್ಗೆ ಹೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಬಿಗ್ ಬಾಸ್ ಸ್ಪರ್ಧಿಗಳಲ್ಲೇ ಸಿಕ್ಕಾಪಟ್ಟೆ ಉರಿ ಹತ್ತಿದೆ. ಅಂದ್ರೆ ಇಲ್ಲಿ ಸ್ಪಂದನ ಅವರು, ಮಾಳು ಅವರು ಹೋಗಿದ್ದೆ ಸ್ವಲ್ಪ ಜನಕ್ಕೆ ಇಲ್ಲಿ ಆಗ್ತಿಲ್ಲ. ಇವಾಗ ಅಟ್ ಪ್ರೆಸೆಂಟ್ ಬಿಗ್ ಬಾಸ್ ಲೈವಲ್ಲಿ ಏನಪ್ಪಾ ನಡೀತಿದೆ ಅಂತಂದ್ರೆ, ಈಗ ಬಿಗ್ ಬಾಸ್ ಇದಕ್ಕೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ನಿನ್ನೆ ಅಂತೂ ಇಲ್ಲಿ ದೊಡ್ಡದಾಗೆ ಇತ್ತು ಅದೊಂದು ಟ್ವಿಸ್ಟ್ ಏನಿತ್ತು, ಇಲ್ಲಿ ಎಲಿಮಿನೇಷನ್ ಆಗ್ತಾರೆ ಅಂದ್ಬಿಟ್ಟು ಸ್ಪಂದನ ಅವರು ಮಾಳು ಅವರು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ರು. ಆದ್ರೆ ಸ್ಪರ್ಧಿಗಳಿಗಂತೂ ಶಾಕ್ ಆಯ್ತು, ಏನಪ್ಪಾ ಇವರಿಬ್ರು ಹೋಗ್ಬಿಟ್ರ ಅಂತ ಅಂದ್ಬಿಟ್ಟು. ಇದಕ್ಕೆ ಇಲ್ಲಿ ಧ್ರುವಂತವ್ರು ಕೂಡ ಇಲ್ಲಿ ಜಗಳ ಆಡಿದ್ರು. ಮತ್ತೆ ಜಂಟಿ ಒಂಟಿ ಕಾನ್ಸೆಪ್ಟ್ ಕೂಡ ಇಲ್ಲಿ ಕಟ್ ಕೂಡ ಮಾಡಿದ್ರು. ಆ ಒಂದು ಪ್ರೋಮೋ ಕೂಡ ನೋಡಿದ್ರಿ. ಈಗ ಅಟ್ ಪ್ರೆಸೆಂಟ್ ಲೈವಲ್ಲಿ ಏನಾಗ್ತದೆ ಅಂತಂದ್ರೆ, ಬಿಗ್ ಬಾಸ್ ಒಂದು ದೊಡ್ಡದಾಗಿರೋ ಒಂದು ಟ್ವಿಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ನಾಲ್ಕು ಜನ ಇವಾಗ ಫೈನಲಿಸ್ಟ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದರಲ್ಲಿ ಯಾರು ಸಮರ್ಥರು ಯಾರು ಅಸಮರ್ಥರು ಅಂತಂದ್ಬಿಟ್ಟು ಮಿಕ್ಕಿರೋ ಹದಿಮೂರು ಜನ ಕಂಟೆಸ್ಟೆಂಟ್ಗಳು ಹೇಳಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಆಲ್ಮೋಸ್ಟ್ ಇದು ಹೇಳಿದ ತಕ್ಷಣ ಇಲ್ಲಿ ಬಿಗ್ ಬಾಸ್ ಮನೇಲಿ ಒಂದು ಗುಂಪುಗಾರಿಕೆ ಅಂತ ಈಗ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಯಾರು ಸಮರ್ಥರು ಅಂತ ಹೇಳ್ತಾರೆ ಮತ್ತೆ ಯಾರು ಅಸಮರ್ಥರು ಅಂತ ಹೇಳ್ತಾರೆ ಅಂತ ಕೂಡ ಇಲ್ಲಿ ಗೊತ್ತಾಗುತ್ತೆ. ಜಾನ್ವಿ ಅವರು ಬಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಓಟ್ ಹಾಕೋದು ಏನಕ್ಕೆ ಅಂತಂದ್ರೆ, ಅವರು ಸಮರ್ಥರು ಅಂತಾನೆ ಇಲ್ಲಿ ಅವರು ವಾದ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಟ್ ಪ್ರೆಸೆಂಟ್ ಗೊತ್ತಾಗ್ತದೆ. ಯಾಕಂದ್ರೆ ಅಲ್ಲಲ್ಲಿ ಡೀಪ್ ಹಾಕ್ತಾರಲ್ಲ, ಗೊತ್ತಾಗಲ್ಲ. ಒಂದು ಇಲ್ಲಿ ಜಾನ್ವಿ ಅವರು ಸ್ಪಂದನ ಅವ್ರಿಗೆ ಹೇಳ್ತಿರೋದೇನಂತಂದ್ರೆ, ಅವರು ಎಲಿಜಿಬಲ್ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ. ಆಲ್ಮೋಸ್ಟು ಇಲ್ಲಿ ಅದೇ ಹೇಳಲ್ವಾ, ಒಬ್ಬೊಬ್ರು ಒಂದು ಸ್ವಲ್ಪ ಒಂದು ಗುಂಪುಗಾರಿಕೆ ಇತ್ತು ಅಂತಂದ್ರೆ ಸಪೋರ್ಟಿಂಗ್ ಮಾಡ್ಕೊಂಡು ಮಾತಾಡ್ತಾರೆ ಅಂತಂದ್ಬಿಟ್ಟು ನಿನ್ನೆ ಇಲ್ಲಿ ಕಿರೀಟ ಕೊಟ್ಟಾಗ ಇಲ್ಲಿ ಗೊತ್ತಾಗಿರುತ್ತೆ ಯಾರ್ಯಾರು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತಂದ್ಬಿಟ್ಟು. ಈಗ ಹದಿಮೂರು ಜನ ಕಂಟೆಸ್ಟೆಂಟ್ಗಳು, ಈಗ ನಾಲ್ಕು ಜನ ಕಂಟೆಸ್ಟೆಂಟ್ ಇದ್ದಾರಲ್ಲ, ಯಾರು ಅದರಲ್ಲಿ ಅಸಮರ್ಥರು, ಯಾರು ಫೈನಲ್ಸ್ಗೆ ಹೋಗ್ಬೋದು ಯಾರು ಹೋಗ್ಬಾರ್ದು ಅನ್ನೋದ್ರ ಬಗ್ಗೆ ಈಗ ಡಿಸ್ಕಷನ್ ಮಾಡ್ತಾರೆ. ಅತಿ ಹೆಚ್ಚು ವೋಟ್ ಯಾರಿಗೆ ಬೀಳುತ್ತೋ ಇಲ್ಲಿ ಅವರು ಫೈನಲಿಸ್ಟಿಂದ ಹೊರಗಡೆ ಬೀಳೋ ಸಾಧ್ಯತೆ ಅಂತೂ ಇಲ್ಲಿ ಇದೆ. ನಾಲ್ಕು ಜನ ಕೂಡ ಇಲ್ಲಿ ಫೈನಲಿಸ್ಟ್ಗೆ ಹೋಗಲ್ಲ ಅಂತ ಅನ್ನಿಸ್ತದೆ. ಆಲ್ಮೋಸ್ಟು ಇಲ್ಲಿ ಇಬ್ಬರು ಫೈನಲಿಸ್ಟಿಂದ ಹೊರಗಡೆ ಬರೋ ಚಾನ್ಸಸ್ ಅಂತೂ ಇದೆ. ಜಂಟಿಗಳು ಹೊರಗಡೆ ಬರ್ತಾರಾ ಅಥವಾ ಒಂಟಿ ಹೊರಗಡೆ ಬರ್ತಾರಾ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಈಗ ಒಂಟಿ ಜಂಟಿ ಅಂತೂ ಕಾನ್ಸೆಪ್ಟ್ ಇವಾಗ ಕಟ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಇಲ್ಲಿ ಗಿಲ್ಲಿಯವರು ಕೂಡ ಅದಕ್ಕೆ ಬೇಜಾರಾದರು. ಆದರೆ ಹದಿಮೂರು ಜನ ಕಂಟೆಸ್ಟೆಂಟ್ಗಳು ಸ್ವಲ್ಪ ಇಲ್ಲಿ ಜಾನ್ವಿಯವರು ಸ್ಪಂದನ ಅವ್ರ ಮೇಲೆ ಸ್ವಲ್ಪ ರೇಗಾಡ್ತಾ ಇದ್ದಾರೆ. ಅಂತಂದ್ರೆ ನೀವು ಹೋಗೋಕ್ಕೆ ಫೈನಲಿಸ್ಟ್ಗೆ ಹೋಗೋಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಮಿಕ್ದವರು ಸ್ವಲ್ಪ ಇಲ್ಲಿ ಅಶ್ವಿನಿ ಗೌಡ ಅವರು ಫೈನಲಿಸ್ಟ್ಗೆ ಹೋಗೋಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಮಂಜು ಭಾಷಿಣಿ ಅವರು ಕೂಡ ಇಲ್ಲಿ ಹೇಳ್ದಂಗೆ ಇತ್ತು. ಈಗ ಹದಿಮೂರು ಜನಗಳು ಕೂಡ ಅವರ ಒಂದು ಒಪಿನಿಯನ್ ಏನಿದೆ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನಾನು ಏನಕ್ಕೆ ಹೋಗೋಕೆ ಎಲಿಜಿಬಲ್ ಇಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಇಲ್ಲಿ ವಾದ ಮಾಡೋದು. ನಾಲ್ಕು ಜನ ಕಂಟೆಸ್ಟೆಂಟ್ ಇದ್ದಾರಲ್ಲ, ಏನಕ್ಕೆ ನಾನು ಎಲಿಜಿಬಲ್ ಇಲ್ಲ ಅಂತ ಅವರು ಕೂಡ ಅಂದ್ರೆ ವಾದ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ವಾದ ಮಾಡ್ಬೋದು, ಇವರು ವಾದ ಮಾಡ್ಬೋದು. ಸದ್ಯ ಇವಾಗ ನಾಲ್ಕು ಜನ ಬುಡಕ್ಕಂತೂ ಬೆಂಕಿ ಅಂತೂ ಹತ್ತಿದೆ. ಯಾ ಯಾರಿಗಿಲ್ಲಿ ಬೆಂಕಿ ಆರುತ್ತೆ, ಯಾರಿಗಿಲ್ಲಿ ಬೆಂಕಿ ಮುಂದುವರಿಯುತ್ತೆ ಅಂತ ಕೂಡ ಇಲ್ಲಿ ನೋಡಬೇಕಿದೆ. ಟ್ವಿಸ್ಟ್ ಮೇಲಂತೂ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಟ್ವಿಸ್ಟ್ ಮಾಸ್ಟರ್ ಆಗಿದ್ದಾರೆ. ನಿಮ್ಮ ಅನಿಸಿಕೆ ಪ್ರಕಾರ ವೀಕ್ಷಕರೇ, ಈಗ ನಾಲ್ಕು ಜನ ಫೈನಲಿಸ್ಟ್ ಆಗಿದ್ದಾರಲ್ಲ, ಇದರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗಿದೆ? ಇಲ್ಲಿ ಯಾರು ಅರ್ಹರು ಅಂತ ನಿಮಗೆ ಅನಿಸ್ತಾರೆ, ಯಾರು ಅನರ್ಹರು ಅಂತ ನಿಮಗೆ ಅನ್ಸುತ್ತೆ? ಅಶ್ವಿನಿ ಗೌಡ ಅವರು, ಕಾಕ್ರೋಚ್ ಸುಧೀರ್ ಅವರು, ಮತ್ತೆ ಇಲ್ಲಿ ಮಾಳು ಅವರು, ಸ್ಪಂದನ ಅವರು, ನಾಲ್ಕು ಜನದಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು, ಯಾರು ಫೈನಲಿಸ್ಟ್ಗೆ ಹೋದ್ರೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಮತ್ತೆ ಯಾರು ಫೈನಲಿಸ್ಟ್ಗೆ ಹೋಗಬಾರ್ದು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.